ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, vaasthu shilpi ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ನಲ್ಲಿ ಕನ್ಸ್ಟ್ರಕ್ಷನ್ಗೆ ರಿಲೇಟೆಡ್ ಇರುವಂತಹ ವಿಡಿಯೋಗಳನ್ನು ನಾವು ಯಾವಾಗಲೂ ಹಾಕ್ತಾನೆ ಬರ್ತಾ ಇದ್ದೇವೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಾಸ್ತುವಿಗೆ ರಿಲೇಟೆಡ್ ಇರುವಂತಹ ಒಂದು ವಿಷಯನ ತಿಳಿಸ್ತೇನೆ. ನಾನು ಯಾವಾಗಲೂ ಟೆಕ್ನಿಕಲ್ ಆಗಿ ಕನ್ಸ್ಟ್ರಕ್ಷನ್ ಅನ್ನ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇರ್ತೇನೆ. ಬಟ್ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಾಸ್ತುವಿಗೆ ರಿಲೇಟೆಡ್ ಇರುವಂತಹ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಯಾಕೆ ವಾಸ್ತು ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದ್ರೆ, ಒಂದು ಮನೆಯನ್ನ ನಾವು ಲಕ್ಷಾಂತರ ರೂಪಾಯಿ ದುಡ್ಡು ಸುರಿದು ಕನ್ಸ್ಟ್ರಕ್ಷನ್ ಮಾಡಿರ್ತೇವೆ. ಒಂದು ವೇಳೆ ಮನೆಯ ವಾಸ್ತು ಸರಿ ಇಲ್ಲ ಅಂತ ಹೇಳಿದ್ರೆ ನಮಗೆ ನೆಮ್ಮದಿಯೇ ಇರೋದಿಲ್ಲ, ಏನೋ ಒಂಥರ ಇರುಸು ಮುರುಸು ಅಂತ ಅನಿಸುತ್ತೆ. ನೀವು ಎಷ್ಟೇ ಆ, ವಾಸ್ತುವಿನ ನಂಬಿ ಅಥವಾ ನಂಬದೇ ಇರಿ, ಆ ಯಾರಾದ್ರೂ ವಾಸ್ತುವನ್ನು ನಂಬುವವರು ನಿಮ್ಮ ಮನೆಗೆ ಬಂದಾಗ ಯಾವುದು ವಾಸ್ತು ಪ್ರಕಾರ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರೇನಾದ್ರೂ ನಿಮ್ಮ ಮನೆಗೆ ಕಮೆಂಟ್ ಮಾಡಿದ್ರೆ ನೀವು ಕ ನೀವು ಏನು ಆ ತುಂಬಾ ಆಸೆಯಿಂದ ಕಟ್ಟಿರ್ತೀರಾ ಮನೆನ, ಅದ್ರ ಬಗ್ಗೆ ನಿಮ್ಗೆ ಜಿಗುಪ್ಸೆ ಬಂದೋಗುತ್ತೆ. ಅದರಲ್ಲೂ ಇವತ್ತು ಬೆಂಗಳೂರಿನಂತ ನಗರದಲ್ಲಿ ವಾಸ್ತು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಒಂದು ವೇಳೆ ವಾಸ್ತು ಇಲ್ಲ ಅಂತ ಹೇಳಿದ್ರೆ ಅಂತ ಮನೆನ ಕೊಂಡ್ಕೊಳ್ಳೋದೇ ಇಲ್ಲ ಯಾರು, ಅಂತ ಮನೆಗೆ ಯಾರು ಬಾಡಿಗೆಗೂ ಬರೋದಿಲ್ಲ. ಹಾಗಾಗಿ ವಾಸ್ತು ಅನ್ನುವಂಥದ್ದು ತುಂಬಾ ಒಂದು ಇಂಪಾರ್ಟೆಂಟ್ ವಿಷಯ. ನೀವು ವಾಸ್ತುನ ನಂಬಿ ಅಥವಾ ನಂಬದೇ ಇರಿ ಸ್ನೇಹಿತರೆ, ಆದ್ರೆ ಮನೆನ ಕಟ್ಟುವಾಗ ದಯವಿಟ್ಟು ವಾಸ್ತು ಪ್ರಕಾರನೇ ಕಟ್ಟಿ. ಇದರಿಂದ ಮುಂದೆ ನಿಮ್ಗೆ ಆಗುವಂತಹ ಸಮಸ್ಯೆಗಳು ಏನಿದೆಯಲ್ಲ ಅದು ಖಂಡಿತವಾಗ್ಲೂ ತಪ್ಪುತ್ತೆ. ನಿಮ್ಮ ಮನೆನ ನೀವು ವಾಸ್ತುವಿಗೆ ಆ, ಕಟ್ಟಿದ್ರೆ ಮುಂದೆ ಅದು ಬಾಡಿಗೆಗಾಗ್ಲಿ ಅಥವಾ ಸೇಲಿಗಾಗ್ಲಿ ಹೋಗುವಾಗ ತುಂಬಾ ಈಸಿಯಾಗಿ ಹೋಗುತ್ತೆ. ಅದೇ ರೀತಿ ಅದರ ವ್ಯಾಲ್ಯೂ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ದಯವಿಟ್ಟು ವಾಸ್ತು ಪ್ರಕಾರ ಕಟ್ಟೋದು ಇಂಪಾರ್ಟೆಂಟ್ ಅಂತ ನಾನು ಹೇಳ್ತೇನೆ. ಇನ್ನು ವಾಸ್ತು ಅನ್ನುವಂಥದ್ದನ್ನ ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ವಿದೇಶಗಳಲ್ಲೂ ಕೂಡ ಫಾಲೋ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ನಾನು ಮುಂದಿನ ವಿಡಿಯೋಗಳಲ್ಲಿ ಡಿಸ್ಕಸ್ ಮಾಡ್ತೇನೆ. ಇವತ್ತು ಅದರ ಬಗ್ಗೆ ಏನು ಡಿಸ್ಕಸ್ ಮಾಡೋದು ಬೇಡ. ಬಟ್ ಇವತ್ತಿನ ನಮ್ಮ ಟಾಪಿಕ್ ಸ್ನೇಹಿತರೆ, ಒಂದು ಮನೆಯಲ್ಲಿ ಬಾತ್ರೂಮ್ ಅನ್ನ ಯಾವ ಜಾಗದಲ್ಲಿ ಕನ್ಸ್ಟ್ರಕ್ಷನ್ ಅನ್ನು ಮಾಡಬೇಕು, ಜೊತೆಗೆ ಬಾತ್ರೂಮ್ನ ಒಳಗಿರುವಂತಹ ಕಮೋಡ್ ಯಾವ ದಿಕ್ಕಿಗೆ ಇರಬೇಕು, ಅದರ ಜೊತೆಗೆ ಬಾತ್ರೂಮ್ನ ಸೈಜ್ ಎಷ್ಟಿರ್ಬೇಕು, ಈ ಎಲ್ಲಾ ವಿಷಯಗಳನ್ನು ನಾನು ಡಿಸ್ಕಸ್ ಮಾಡ್ತೇನೆ. ಸೊ ಇದರಿಂದ ನೀವೇನಾದ್ರೂ ನಿಮ್ಮ ಮನೆಯನ್ನ ಕಟ್ಟುವಾಗ ಇದು ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾವ ತರ ಆ ಒಂದು ಟಾಯ್ಲೆಟ್ ಅನ್ನ ನೀವು ಎಲ್ಲಿ ಲೊಕೇಟ್ ಮಾಡ್ಬೇಕು ಅನ್ನೋಂಥದ್ದು ನಿಮ್ಗೆ ಒಂದು ಐಡಿಯಾ ಸಿಗುತ್ತೆ. ಇದರಿಂದ ನಿಮಗೆ ಆ ಸಮಯ ಮತ್ತೆ ಖರ್ಚಿನ ಉಳಿತಾಯ ಆಗುತ್ತೆ. ಯಾಕಂತ ಹೇಳಿದ್ರೆ ಒಂದ್ಸತಿ ಬಾತ್ರೂಮ್ ಅನ್ನ ಕಟ್ಟಿ ಮತ್ತೆ ಡೆಮಾಲಿಷ್ ಮಾಡಿ ಇನ್ನೊಂದ್ ಕಡೆ ಕಟ್ಟೋದಂತ ಹೇಳಿದ್ರೆ ತುಂಬಾ ಖರ್ಚಾಗತ್ತೆ. ಹಾಗಾಗಿ ಒಂದೇ ಸರ್ತಿ ಕಟ್ಟುವಾಗ್ಲೇ ಸರಿಯಾಗಿ ನೀವು ಕಟ್ಟಿದ್ರೆ ಆ ನಿಮಗೆ ಆ ದುಡ್ಡಿನ ಆ ವ್ಯರ್ಥ ಆಗುವಂಥದ್ದು ತಪ್ಪುತ್ತೆ. ಸೊ ಅನಗತ್ಯ ಮಾನಸಿಕ ಕಿರಿಕಿರಿ ಕೂಡ ಇರೋದಿಲ್ಲ. ಹಾಗಾಗಿ ನಾನು ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ಡೈರೆಕ್ಟ್ ಆಗಿ ವಿಡಿಯೋ ಬರ್ತೇನೆ. ಸ್ನೇಹಿತರೆ, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಒಂದು ಮನೆಯಲ್ಲಿ ಬಾತ್ರೂಮ್ ಅನ್ನ ಹೇಗೆ ಕನ್ಸ್ಟ್ರಕ್ಷನ್ ಮಾಡಬೇಕು, ಜೊತೆಗೆ ಎಷ್ಟು ಸೈಜ್ ಇರಬೇಕು, ಮತ್ತೆ ಕಮೋಡ್ನ ಡೈರೆಕ್ಷನ್ ಯಾವ ದಿಕ್ಕಿಗೆ ಇರಬೇಕು, ಈ ಎಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ನಿಮ್ಮ ಎದುರಿಗೆ ಒಂದು ಫೋಟೋ ಇದೆ. ಸೊ ಈ ಫೋಟೋ ಬಂದ್ಬಿಟ್ಟು ವಾಸ್ತು ಪುರುಷನ ಫೋಟೋ. ಸೊ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ತಲೆಯ ಭಾಗ ಕಾಣ್ತಾ ಇದೆ, ಇಲ್ಲಿ ದೇಹದ ಭಾಗ ಕಾಣ್ತಾ ಇದೆ, ಎದೆಯ ಭಾಗ, ಇದು ಕಾಲಿನ ಭಾಗ ಕಾಣ್ತಾ ಇದೆ. ಇದು ಒಂದು ವಾಸ್ತು ಪುರುಷನ ಫೋಟೋ. ಇದು ನಾರ್ತ್ ಡೈರೆಕ್ಷನ್ ಅಂದ್ರೆ ಉತ್ತರ, ಇದು ದಕ್ಷಿಣ, ಇದು ಪೂರ್ವ, ಇದು ಪಶ್ಚಿಮ. ಯಾವುದೇ ಒಂದು ಆ ಕಟ್ಟಡವನ್ನು ಕಟ್ಟುವಾಗ ವಾಸ್ತು ಪ್ರಕಾರ ನಾವು ಕಟ್ತೇವೆ. ವಾಸ್ತು ಅಂತ ಹೇಳಿದ್ರೆ ವಾಸ್ತು ಪುರುಷನ ಮೇಲೆ ಅದು ಅವಲಂಬಿತವಾಗಿರುವಂತದ್ದು. ಹಾಗಾಗಿ ನೀವು ಯಾವತ್ತಿಗೂ ಕೂಡ ಒಂದು ಮನೆಯನ್ನ ಕಟ್ಟುವಾಗ ವಾಸ್ತುವಿಗೆ ಅಲ ಅವಲಂಬಿತವಾಗಿ ಕಟ್ಟುವುದು ತುಂಬಾ ಇಂಪಾರ್ಟೆಂಟ್. ಸೊ ಈ ವಾಸ್ತು ಪುರುಷನ ಬಗ್ಗೆ ಆಗ್ಲಿ ಅಥವಾ ವಾಸ್ತುವಿಗೆ ರಿಲೇಟೆಡ್ ಇರುವಂತಹ ಮೇಜರ್ ವಿಷಯಗಳನ್ನು ನಾನು ಮುಂದಿನ ದಿವಸಗಳಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತೇನೆ. ಸೊ ಇವಾಗ ನಿಮಗೆ ಜಸ್ಟ್ ಪರಿಚಯ ಪರಿಚಯಕ್ಕೋಸ್ಕರ ನಾನು ಇದನ್ನ ಆ ತೆಗ್ದೆ ಅಷ್ಟೇ. ಅದೇ ರೀತಿ ಇನ್ನೊಂದು ಫೋಟೋ ಕೂಡ ನನ್ನ ಹತ್ರ ಇದೆ. ಇದು ಕೂಡ ವಾಸ್ತುವಿಗೆ ಆ ಸಂಬಂಧಪಟ್ಟ ಒಂದು ಫೋಟೋನೇ. ಇದು ಉತ್ತರ, ದಕ್ಷಿಣ, ಪೂರ್ವ ಮತ್ತೆ ಪಶ್ಚಿಮ. ಇಲ್ಲಿ ಯಾವ್ಯಾವ ಜಾಗದಲ್ಲಿ ಏನೇನು ಕನ್ಸ್ಟ್ರಕ್ಷನ್ ಮಾಡ್ಬೇಕು ಅನ್ನೋಂಥದ್ದನ್ನ ತಿಳಿಸಲಾಗಿದೆ. ಇದೆಲ್ಲದರ ಬಗ್ಗೆ ಇವಾಗ ಹೇಳಿದ್ರೆ ವಿಡಿಯೋ ತುಂಬಾ ಲ್ಯಾಗ್ ಆಗುತ್ತೆ. ಹಾಗಾಗಿ ನಾನು ವಿಡಿಯೋಗೆ ನೇರ ಹೋಗ್ತೇನೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಬೇರೆ ವಿಡಿಯೋ ಮಾಡುವಾಗ ಇದು ನಮ್ಗೆ ಉಪಯೋಗ ಆಗುತ್ತೆ. ಹಾಗಾಗಿ ಈಗ ತೋರಿಸ್ತಾ ಇದ್ದೇನೆ. ಸದ್ಯಕ್ಕೆ ಇದನ್ನ ಪಕ್ಕಕ್ಕೆ ಎತ್ತಿಡ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಇದೊಂದು ವಿಡಿಯೋ, ಇದೊಂದು ಫೋಟೋನ ನೀವು ನೋಡ್ತಾ ಗಮನಿಸ್ತಾ ಇದ್ದೀರಾ. ಇದೊಂದು ಪ್ಲಾನ್ ನೋಡಿ. ಇದು ಒಂದು ಟೂ ಬಿ ಎಚ್ ಕೆಯ ಪ್ಲಾನು. ಈ ಪ್ಲಾನ್ ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗಿದೆ ಒಂದು ಕಡೆ, ಆದ್ರೆ ಕೂಡ ನಾನು ನಿಮ್ಗೆ ಇದನ್ನ ತೋರಿಸ್ತಾ ಇದ್ದೇನೆ, ಒಂದು ರೆಫರೆನ್ಸ್ಗೋಸ್ಕರ ತೋರಿಸ್ತಾ ಇದ್ದೇನೆ ಸ್ನೇಹಿತರೆ. ಇದು ಪ್ಲಾನ್ ಮತ್ತೆ ಇದು ಅದರ ಫ್ರಂಟ್ ಎಲಿವೇಶನ್ ನಿಮ್ಗೆ ಕಾಣ್ತಾ ಇದೆ. ಸೊ ಇದರ ಬಗ್ಗೆ ನಾನು ಜಸ್ಟ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಇದು ವಾಸ್ತು ಪ್ರಕಾರವಾಗಿ ಕಟ್ಟಿರುವಂತಹ ಮನೆ. ಹಾಗಾಗಿನೇ ನಾನು ಈ ಒಂದು ಆ ಇದನ್ನ ಪರ್ಟಿಕ್ಯುಲರ್ ಏನು ಪ್ಲಾನ್ ಅನ್ನ ತಗೊಂಡೆ ಸ್ನೇಹಿತರೆ. ಇದು ಉತ್ತರ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಉತ್ತರ, ಇದು ದಕ್ಷಿಣ, ಇದು ಪೂರ್ವ, ಇದು ಪಶ್ಚಿಮ. ಓಕೆ, ಸಣ್ಣದಾಗಿದೆ, ಹಾಗಾಗಿ ನಾನು ನಿಮಗೆ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ. North, south, east, west. So ಇದು ಉತ್ತರದ ಕಡೆಯಿಂದ ಎಂಟ್ರಿ ಆಗ್ತಾ ಇದೆ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು. ಇದರ ಮೇನ್ ಡೋರ್ ಬಂದ್ಬಿಟ್ಟು ಉತ್ತರದಿಂದ ಇದೆ. ಇದು ಪಕ್ಕ ವಾಸ್ತು ಪ್ರಕಾರ ಇದೆ. ಅದಾದ ನಂತರ ಹ್ಮ್ ಇಲ್ಲಿ ಪೂಜಾ ರೂಮ್ ಬರ್ತಾ ಇದೆ. ಇದು ನಾರ್ತ್ ಈಸ್ಟ್ಗೆ ಬೀಳ್ತಾ ಇದೆ. ಸೊ ಈ ಈ ಒಂದು ಮನೆನ ನಾವು ನಾಲ್ಕು ವಿಭಾಗ ಮಾಡಿದ್ರೆ ಅದು ನಾರ್ತ್ ಈಸ್ಟ್ಗೆ ಬೀಳ್ತಾ ಇದೆ ಅಲ್ಲ, ಆ ಜಾಗದಲ್ಲಿ ಪೂಜಾ ರೂಮ್ ಕೊಟ್ಟರೆ ತುಂಬಾ ಒಳ್ಳೇದು. ಹಾಗಾಗಿ ಇಲ್ಲಿ ಪೂಜಾ ರೂಮ್ ಅನ್ನ ನಾವು ಕೊಟ್ಟಿದ್ದೇವೆ. ಅದಾದ ನಂತರ ಕಿಚನ್ ಬಂದ್ಬಿಟ್ಟು ಸೌತ್ ಈಸ್ಟ್ ಅಲ್ಲಿದೆ, ಅಂದ್ರೆ ಅಗ್ನಿ ಮೂಲೆಯಲ್ಲಿದೆ. ಇದು ಅಗ್ನಿ ಮೂಲೆ, ಇದು ದೈವ ಮೂಲೆ. ಅಗ್ನಿ ಮೂಲೆಯಲ್ಲಿ ಕಿಚನ್ ಇದೆ. ಅದೇ ತರ ಮಾಸ್ಟರ್ ಬೆಡ್ರೂಮ್ ಬಂದ್ಬಿಟ್ಟು ಇಲ್ಲಿದೆ, ಆ ಸೌತ್ ವೆಸ್ಟ್ ಅಲ್ಲಿದೆ ಅಂತ ಹೇಳಿದ್ರೆ ಇದನ್ನ ಕುಬೇರ ಮೂಲೆ ಅಂತ ನಾವು ಕರಿತೇವೆ. ಸೊ ಇದು ಕೂಡ ವಾಸ್ತು ಪ್ರಕಾರ ಅಲ್ಲೇ ಇದೆ. ಅದರ ಜೊತೆಗೆ ಇನ್ನೊಂದು ಬೆಡ್ರೂಮ್ ಅನ್ನು ನಾವಿಲ್ಲಿ ಕೊಟ್ಟಿದ್ದೇವೆ. ಸೊ ಇದು ಹಾಲ್.
ಆ, ಇದಿಷ್ಟು ರೂಮ್ಗಳ ಬಗ್ಗೆ. ಆದ್ರೆ ಇಲ್ಲಿ ಎರಡು ಬಾತ್ರೂಮ್ ಅನ್ನ ಕೊಟ್ಟಿದ್ದೇವೆ. ಒಂದು ಇಲ್ಲಿ ಕೊಟ್ಟಿದ್ದೇವೆ, ಸೌತ್ ವೆಸ್ಟ್ ಜಾಗದಲ್ಲಿ ಕೊಟ್ಟಿದ್ದೇವೆ. ಇನ್ನೊಂದು ಈ ಜಾಗದಲ್ಲಿ ಇನ್ನೊಂದು ಬಾತ್ರೂಮ್ ಅನ್ನ ಕೊಟ್ಟಿದ್ದೇವೆ ಸ್ನೇಹಿತರೆ. ಇದೆರಡೂ ಬಾತ್ರೂಮ್ ಕೂಡ ವಾಸ್ತು ಪ್ರಕಾರ ಕೊಟ್ಟಿರುವಂತದ್ದು. ಆ ಹಾಗಾಗಿ ಆ ನಾವು ಇಲ್ಲಿ ಏನ ಕೂಡ ನಾವು ವಾಸ್ತುವಿನ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಾದಂತಹ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಆ ನಾನು ಆವಾಗಲೇ ಹೇಳಿದಂಗೆ ನಾನು ಇವತ್ತು ಬಾತ್ರೂಮ್ ಬಗ್ಗೆ ಹೇಳ್ತೇನೆ, ಅದು ಕೂಡ ವಾಸ್ತುವಿನ ಬಗ್ಗೆ ಹೇಳ್ತೇನೆ ಅಂತ ಹೇಳಿರೋದ್ರಿಂದ ಇದರ ಬಗ್ಗೆ, ಬಾತ್ರೂಮ್ ಬಗ್ಗೆ ಹೆಚ್ಚು ಫೋಕಸ್ ಅನ್ನ ಮಾಡೋಣ ಸ್ನೇಹಿತರೆ. ಯಾ ನೆನಪಿರ್ಲಿ, ಯಾವಾಗ್ಲೂ ಕೂಡ ಬಾತ್ರೂಮ್ ಅನ್ನುವಂಥದ್ದು ಆದಷ್ಟು ಈ ಜಾಗಕ್ಕೆ, ಅಂದ್ರೆ ಇದು ಸೌತು, ಇದು ನಾರ್ತ್, ಓಕೆ, ಇದು ಈಸ್ಟ್, ಇದು ವೆಸ್ಟ್ ಆದ್ರೆ ಈ ಜಾಗದಲ್ಲಿ ಬರಬೇಕು ಸ್ನೇಹಿತರೆ. ಈ ಜಾಗ ನೋಡಿ ಇಲ್ಲಿ ಕಾಣ್ತಾ ಇದೆ ನೀವು ನಾಲ್ಕು, ನಾನು ಇದನ್ನು ವಿಭಾಗ ಮಾಡಿದಾಗ ಈ ಜಾಗದಲ್ಲಿ ಬರ್ತಾ ಇದೆ, ಅಂದ್ರೆ ವೆಸ್ಟ್ ಜಾಗಕ್ಕೆ ಬೀಳ್ತಾ ಇದೆ, ಬಟ್ ಸೌತ್ ಮತ್ತೆ ನಾರ್ತ್ ನ ಮಧ್ಯದಲ್ಲಿದೆ. This is one of the best place ನಮ್ಮ ಏನು ಬಾತ್ರೂಮ್ ಅನ್ನ ಸೆಟ್ ಮಾಡ್ಲಿಕ್ಕೆ. ಈ ಜಾಗದಲ್ಲಿ ಬಾತ್ರೂಮ್ ಅನ್ನ ಸೆಟ್ ಮಾಡೋದು ತುಂಬಾ ಒಳ್ಳೆಯದು. ಇದು ವಾಸ್ತು ಪ್ರಕಾರ ಸರಿಯಾದ ದಿಕ್ಕು. ಇದರ ಹೊರತುಪಡಿಸಿ ಇಲ್ಲಿ ಕೂಡ ಇನ್ನೊಂದು ಟಾಯ್ಲೆಟ್ ಅನ್ನು ಕೊಟ್ಟಿದ್ದೇವೆ. ಇದು ಕೂಡ ವಾಸ್ತು ಪ್ರಕಾರ ಸರಿ ಇದೆ, ಸೌತ್ ಭಾಗದಲ್ಲಿದೆ. ಅಂದ್ರೆ ಈಸ್ಟ್ ಮತ್ತೆ ವೆಸ್ಟ್ ನ ಮಧ್ಯ ಸೌತ್ ಪೋರ್ಷನ್ಗೆ ಈ ಒಂದು ಬಾತ್ರೂಮ್ ಬರ್ತಾ ಇದೆ. ಇಲ್ಲಿ ಕೂಡ ಬಾತ್ರೂಮ್ ಅನ್ನು ನೀವು ಕೊಡಬಹುದು, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಇದೆರಡು ಜಾಗ ಉತ್ತಮವಾದ ಜಾಗ. ಇದನ್ನ ಹೊರತುಪಡಿಸಿದ್ರೆ ಇಲ್ಲಿ ಕೂಡ ಕೊಡಬಹುದು ಒಂದು ಜಾಗದಲ್ಲಿ, ಬಟ್ ನಾವು ಇಲ್ಲಿ ಹೆಚ್ಚಾಗಿ ಅಗ್ನಿ ಮೂಲೆಯಲ್ಲಿ ಕಿಚನೆ ಬರೋದ್ರಿಂದ ಇಲ್ಲಿ ಬಾತ್ರೂಮ್ ಅನ್ನ ಜಾಸ್ತಿ ನಾವು ಕೊಡೋದಿಲ್ಲ. ಬಟ್ ನೀವು ಫಸ್ಟ್ ಫ್ಲೋರ್ ಅಲ್ಲಿ ಏನಾದ್ರೂ ನಿಮ್ಮ ಮನೆ ಡ್ಯೂಪ್ಲೆಕ್ಸ್ ಇದ್ರೆ ಅಂತ ಸಂದರ್ಭದಲ್ಲಿ ಈ ಜಾಗದಲ್ಲಿ ಕೂಡ ಕೊಡಬಹುದು. ಆಮೇಲೆ ಈ ಜಾಗದಲ್ಲಿ ಕೂಡ ಬಾತ್ರೂಮ್ ಅನ್ನು ಕೊಡಬಹುದು, ತೊಂದರೆ ಏನು ಇಲ್ಲ. ಓಕೆ, ಬಟ್ ಇದೆರಡು ದಿಕ್ಕುಗಳು ಏನಿದೆ, ಇದೆರಡು ಏನು ಲೊಕೇಶನ್ ಇದೆಯಲ್ವಾ, ಇದು ತುಂಬಾ ಒಳ್ಳೆ ಲೊಕೇಶನ್, ಇಲ್ಲಿ ಬಾತ್ರೂಮ್ ಅನ್ನ ಕೊಡಬಹುದು. ಇನ್ನು ಬಾತ್ರೂಮ್ ಅನ್ನ ಎಲ್ಲಿ ಕೊಡಬಾರ್ದು ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ನೆನಪಿರ್ಲಿ, ಯಾವುದೇ ಕಾರಣಕ್ಕೂ ಬಾತ್ರೂಮ್ ಅನ್ನುವಂಥದ್ದು ದೈವ ಮೂಲೆಯಲ್ಲಿ ಬರಬಾರ್ದು. ಅಂದ್ರೆ ಈ ಪೋರ್ಷನ್ ಏನಿದೆ ಅಲ್ಲ, ಈ ಕಾಲು ಭಾಗ, ಕಾಲು ಭಾಗ, ಈ ನಾಲ್ಕು ಭಾಗಗಳಲ್ಲಿ ಕಾಲು ಭಾಗ ಆಗಿರುವಂತಹ ಈ ಜಾಗದಲ್ಲಿ ದಯವಿಟ್ಟು ಟಾಯ್ಲೆಟ್ ಅನ್ನ ಕೊಡಬೇಡಿ. ಇದು ನಿಮ್ಗೆ ಆ, ತುಂಬಾ ಅಶ್ರೇಯಸ್ಸು ಅಂತ ಹೇಳಿದ್ರೆ ಈ ಈ ಜಾಗದಲ್ಲಿ, ಅಂದ್ರೆ ಇದನ್ನ ದೈವ ಮೂಲೆ ಅಂತ ಕರೀತಾರೆ. ದೈವ ಮೂಲೆಯಲ್ಲಿ ಯಾವಾಗ್ಲೂ ದೇವರು ನೆಲೆಸಿರುವಂತನೇ ಜಾಗ ಇದು. ನಿಮ್ಗೆ ಗೊತ್ತಿರಬಹುದು, ನಾವು ಗುದ್ಲಿ ಪೂಜೆಯನ್ನು ಮಾಡುವಾಗ ಇದೇ ಜಾಗದಲ್ಲಿ ಗುದ್ಲಿ ಪೂಜೆಯನ್ನು ಮಾಡ್ತೇವೆ ದೈವ ಮೂಲೆಯಲ್ಲಿ. ಓಕೆ, ಹಾಗಾಗಿ ಇದು ತುಂಬಾ ಪ್ರಾಶಸ್ತ್ಯವಾದ ದೇವರಿಗೆ ಮೀಸಲಿಟ್ಟ ಜಾಗ ಅಂತಾನೆ ನಾವು ಹೇಳ್ತೇವೆ. ಹಾಗಾಗಿ ಈ ಜಾಗದಲ್ಲಿ ನೋಡಿ, ಇಲ್ಲಿ ಎಲ್ಲಿಯೂ ಕೂಡ ನೀವು ದಯವಿಟ್ಟು ಬಾತ್ರೂಮ್ ಅನ್ನ ಮಾಡಬೇಡಿ. ಆಮೇಲೆ ಇದು ದೈವ ಮೂಲೆಯಲ್ಲಿ ಬಹಳ ಮುಖ್ಯವಾಗಿ ಬರಬೇಕಾದಂಥದ್ದು ಒಂದು ದೇವರ ಮನೆ. ಓಕೆ, ಒಂದು ದೇವರ ಮನೆ, ಎರಡನೇದು ಸಂಪು, ಓಕೆ, ಮೂರನೇದ್ದು ಬೋರ್ವೆಲ್. ಈ ಮೂರು ವಿಷಯಗಳನ್ನ ಬಿಟ್ಟು ಇಲ್ಲಿ ಬೇರೆ ಯಾವ ಆ ಇದನ್ನ ಕೂಡ ನಾವು ಕನ್ಸ್ಟ್ರಕ್ಷನ್ ಅನ್ನ ಮಾಡೋದಿಲ್ಲ. ಇಲ್ಲಿ ಆ ಏನು ಕೆಟ್ಟ ನೀರು ಈ ಜಾಗದಿಂದ ಪಾಸ್ ಆಗಿ ಹೋಗ್ಲೇಬಾರ್ದು. ಈ ಜಾಗದಿಂದ ಏನಾದ್ರೂ ನಿಮ್ದು ಆ ಒಂದು ಟಾಯ್ಲೆಟ್ ಪೈಪ್ಸ್ ಅಥವಾ ಬೇರೆ ಯಾವ್ದಾದ್ರು ಸ್ಯಾನಿಟರಿ ಪೈಪ್ಸ್ ಗಳನ್ನು ಇಲ್ಲಿ ಕನೆಕ್ಷನ್ ಮಾಡ್ತಾ ತಗೊಂಡು ಹೋಗ್ತಾ ಇದ್ದೇನೆ ಅಂತ ಹೇಳಿದ್ರೆ ಇದು ತಪ್ಪಾಗತ್ತೆ. ಹಾಗಾಗಿ ಈ ಜಾಗದಲ್ಲಿ ಆದಷ್ಟು ಆ ಟಾಯ್ಲೆಟ್ಸ್ ಗಳನ್ನ ಮತ್ತೆ ಅದರ್ ಸ್ಯಾನಿಟರಿ ಪೈಪ್ಸ್ ಗಳನ್ನ ಇಲ್ಲಿ ರನ್ ಮಾಡುವಂತಹ ಆ ಪ್ರಸಂಗಕ್ಕೆ ದಯವಿಟ್ಟು ನೀವು ಇಳಿಬೇಡಿ. ಸೊ ಈ ಜಾಗ ಏನಿದೆ ಅಲ್ವಾ ದೈವ ಮೂಲೆ, ಇದು ಬಾತ್ರೂಮ್ ಮಾಡ್ಲಿಕ್ಕೆ ಖಂಡಿತವಾಗ್ಲೂ ಆ ಉತ್ತಮವಾದ ಜಾಗ ಅಲ್ಲ. ಇಲ್ಲಿ ಏನಾದ್ರೂ ನೀವು ಬಾತ್ರೂಮ್ ಅನ್ನ ಮಾಡ್ತು ಅಂತ ಹೇಳಿದ್ರೆ ಸೈಂಟಿಫಿಕಲಿ ಕೂಡ ಇದು ತುಂಬಾ ಕೆಡುತ್ತೆ. ಯಾಕಂದ್ರೆ ನೀವು ಇಲ್ಲೆಲ್ಲೋ ಬಾತ್ರೂಮ್ ಮಾಡಿದ್ದೀರಾ ಅಂತ ಅನ್ಕೊಳ್ಳೋಣ, ಸೊ ಇಲ್ಲೆಲ್ಲೋ ಬಾತ್ರೂಮ್ ಅನ್ನ ನೀವು ಮಾಡಿದ್ದೀರಾ, ಸೊ ಏನಾಗುತ್ತೆ, ಗಾಳಿಯ ಜೊತೆಗೆ ಇದರ ಕೆಟ್ಟ ವಾಸನೆ ಸ್ಮೆಲ್ ಏನಿದೆಯಲ್ವಾ ಬಾತ್ರೂಮ್ ಅದು, ಅದು ಮನೆಯನ್ನೆಲ್ಲ ಹಬ್ಬುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದರಿಂದ ನಿಮ್ಗೆ ಸುಮ್ನೆ ಏನೋ ಆರೋಗ್ಯದ ಸಮಸ್ಯೆನೋ ಅಥವಾ ಏನೋ ಮನಸ್ಸಿಗೆ ನೆಮ್ಮದಿ ಇರುವುದಿಲ್ಲ. ಆ, ಅದು ಒಂದು ವೈಜ್ಞಾನಿಕ ಕಾರಣ. ಆದ್ರೆ ಆ, ಇನ್ನು ಆ, ನಮ್ಮ ಹಿಂದೂ ಪುರಾಣದ ಪ್ರಕಾರ ಇಲ್ಲಿ ಕೊಡೋದ್ರಿಂದ ಮನಸ್ಸಿಗೆ ತುಂಬಾ ಅಶಾಂತಿ ಇರುತ್ತೆ, ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಾ ಇರ್ತದೆ ಮನೆಯವರಿಗೆ, ಮತ್ತೆ ಅದರ ಜೊತೆಗೆ ಚರ್ಮ ರೋಗಗಳು ಬರುವಂತಹ ಸಾಧ್ಯತೆ ಇರು ಇದೆ. ಹಾಗಾಗಿ ದಯವಿಟ್ಟು ದೈವ ಮೂಲೆಯಲ್ಲಿ ಬಾತ್ರೂಮನ್ನ ಯಾವುದೇ ಕಾರಣಕ್ಕೂ ನೀವು ಕೊಡುವಂತಹ ತಪ್ಪನ್ನ ಮಾಡಬೇಡಿ ಸ್ನೇಹಿತರೆ. ನಾನು ಇವಾಗ್ಲೇ ಹೇಳಿದಂಗೆ ಬಾತ್ರೂಮನ್ನ ಈ ಎರಡು ಜಾಗದಲ್ಲಿ ಕೊಟ್ ಕೊಟ್ಬಿಡಿ, ಅದು ಬೆಸ್ಟ್ ಜಾಗ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆಮೇಲೆ ಈ ಜಾಗದಲ್ಲಿ ಆಲ್ರೆಡಿ ಹೇಳಿ ಹೇಳುವ ಹಾಗೆ ದೇವರ ಮನೆ, ಸಂಪ ಮತ್ತೆ ಬೋರ್ವೆಲ್ ಈ ಮೂರನ್ನ ಪ್ರೊವೈಡ್ ಮಾಡಿ. ಜೊತೆಗೆ ಇಲ್ಲಿ ತುಂಬಾ ವೆಯ್ಟ್ ಅನ್ನ ಕಮ್ಮಿ ಇಡುವಂಥದ್ದು ಕೂಡ ಆ ವಾಸ್ತು ಪ್ರಕಾರ ಸರಿಯಾದ ಒಂದು ಹ್ಮ್ ಏನೋ ವಿಷಯ. ಅಂದ್ರೆ ಇದು ವಾಸ್ತುವಿನ ವಾಸ್ತುಪುರುಷನ ತಲೆ ಇಲ್ಲಿ ಬರ್ತದೆ. ನಾನು ಆವಾಗ್ಲೇ ಹೇಳಿದೆ ವಾಸ್ತುಪುರುಷ ಹೀಗೆ ಇದ್ರೆ, ಸೊ ಇಲ್ಲೇ ಇಲ್ಲೇ ಇದೆ, ನಾನು ಇವಾಗ ಇದನ್ನ ಇಟ್ಟು ತೋರಿಸ್ತೇನೆ ನೋಡಿ ನಿಮ್ಗೆ. ಇದು north south east west. So ಈ ಜಾಗ ದೈವಕ್ಕೆ ಪ್ರಾಶಸ್ತ್ಯವಾದಂತ ಜಾಗ ಆಗಿರೋದ್ರಿಂದ ಇಲ್ಲಿ ಮತ್ತೆ ವಾಸ್ತುಪುರುಷನ ತಲೆ ಬರೋದ್ರಿಂದ ಈ ಜಾಗದಲ್ಲಿ ಭಾರನೂ ಇಡಬಾರ್ದು. ಜೊತೆಗೆ ಯಾವುದೇ ರೀತಿಯಾದಂತಹ ಟಾಯ್ಲೆಟ್ಸ್ ಗಳನ್ನಾಗ್ಲಿ ಆಮೇಲೆ ಕೆಟ್ಟ ನೀರು ಹೋಗುವಂತಹ ಯಾವ ಒಂದು ಕನ್ಸ್ಟ್ರಕ್ಷನ್ ಅನ್ನು ಇಲ್ಲಿ ಮಾಡದೇ ಇರೋದು ಬಹಳ ಬಹಳ ಒಳ್ಳೆಯದು. ದಯವಿಟ್ಟು ಅದನ್ನ ಅವಾಯ್ಡ್ ಮಾಡಿ. ಓಕೆ, ಇದಿಷ್ಟನ್ನು ನಾನು ಆ, ವಾಸ್ತು ಪ್ರಕಾರ ನಾನು ಅದನ್ನ ಹೇಳಲಿಕ್ಕೆ ಇತ್ತು, ಹಾಗಾಗಿ ಹೇಳಿದೆ. ಈ ಎರಡು ಜಾಗದಲ್ಲಿ ನೀವು ಟಾಯ್ಲೆಟ್ ಅನ್ನ ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳಿ. ಸೊ ಇನ್ನು ಆ, ಇನ್ನು ಎರಡನೇ ವಿಷಯ ನಾನು ನಿಮ್ಗೆ ಹೇಳಿದ್ದು ಆ, ಕಮೋಡ್ ಬಗ್ಗೆ. ಸ್ನೇಹಿತರೆ, ಇದೊಂದು ಬಹಳ ಆ, ಗಂಭೀರವಾದಂತಹ ವಿಚಾರ ಅಂತಾನೆ ಹೇಳ್ಬಹುದು. ಬಾತ್ರೂಮ್ ಒಳಗಡೆ ನಾವು ಕಮೋಡನ್ನ ಯಾವ ದಿಕ್ಕಿಗೆ ಕೂರಿಸ್ಬೇಕು ಅನ್ನುವಂಥದ್ದು ತುಂಬಾ ಜನರಿಗೆ ಇರುವಂತಹ ಡೌಟು. ಓಕೆ, ಅದಕ್ಕೋಸ್ಕರ ನಾನು ಒಂದು ಇದನ್ನ ಮಾಡ್ತೇನೆ, ಒಂದು ಡ್ರಾ ಮಾಡಿ ನಿಮ್ಗೆ ತೋರಿಸ್ತೇನೆ.
ಸೊ ಇದರಿಂದ ನಿಮಗೆ ನೀವು ಮನೇನ ಕನ್ಸ್ಟ್ರಕ್ಷನ್ ಮಾಡುವಾಗ ತುಂಬ ಹೆಲ್ಪ್ ಆಗುತ್ತೆ. ಅಗೇನ್ ನಾನಿಲ್ಲಿ north, south, east, west direction ಅನ್ನು ಬರ್ಕೊಳ್ತೇನೆ ಸ್ನೇಹಿತರೆ. ಯಾವಾಗಲೂ ಈ ಥರ ಬರೆದಾಗ ನಿಮ್ಗೊಂದು ಐಡಿಯಾ ಸಿಗುತ್ತೆ, ನಿಮಗೆ ಕೂಡ ನೋಡುವವರಿಗೆ ಅದು ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ಹಾಗಾಗಿ ನಾನು ಇದನ್ನು ಬರ್ಕೊಂಡಿದ್ದೇನೆ ನೋಡಿ. ಇದು ನಾರ್ತ್ ಅಂದರೆ ಉತ್ತರ, ಇದು ದಕ್ಷಿಣ, ಇದು ಪೂರ್ವ, ಇದು ಪಶ್ಚಿಮ. ಓಕೆ, ಕನ್ನಡದಲ್ಲೂ ಬರೆದಿದ್ದೇನೆ ಸ್ನೇಹಿತರೆ. ಇವಾಗ ನೋಡಿ, ನೆನಪಿರಲಿ ಸ್ನೇಹಿತರೆ, ನಾವು ಹಾಕುವಂತಹದ್ದು ಇಂಡಿಯನ್ ಕಮೋಡ್ ಆಗಲಿ, ಇಂಡಿಯನ್ ಇದಾಗಲಿ ಕಮೋಡ್ ಆಗಲಿ ಅಥವಾ ವೆಸ್ಟರ್ನ್ ಕಮೋಡ್ ಆಗಲಿ, ಯಾವುದೇ ಕಮೋಡ್ ಕೂಡ ಒಂದ ಅದು ಉತ್ತರದಿಂದ ದಕ್ಷಿಣ ನೋಡ್ತಾ ಇರುವಾಗೆ, ಅಂದ್ರೆ ಯಾರು ಇದನ್ನು ಯೂಸ್ ಮಾಡ್ತಾ ಇದ್ದಾರಲ್ಲ, ಒಂದು ಉತ್ತರದಿಂದ ದಕ್ಷಿಣ ನೋಡುವಾಗೆ ಅಥವಾ ದಕ್ಷಿಣದಿಂದ ಉತ್ತರವನ್ನ ನೋಡುವ ತರ ನೀವು ಕಮೋಡನ್ನ ಫಿಕ್ಸ್ ಮಾಡಬೇಕು. ನೋಡ್ತಾ ಇದ್ದೀರಲ್ಲ ಇಲ್ಲಿ, ಇದು ಎರಡೇ ಡೈರೆಕ್ಷನ್, ಉತ್ತರ ಅಥವಾ ದಕ್ಷಿಣ. ಈ ಎರಡು ಡೈರೆಕ್ಷನ್ ಅನ್ನು ಬಿಟ್ಟು ಬೇರೆ ಯಾವ ಡೈರೆಕ್ಷನ್ ಅಂದ್ರೆ ಪೂರ್ವ ಮತ್ತೆ ಪಶ್ಚಿಮಕ್ಕೆ ದಯವಿಟ್ಟು ಕಮೋಡನ್ನು ಇಡಬೇಡಿ, ಅದು ವಾಸ್ತು ಪ್ರಕಾರ ತಪ್ಪಾಗುತ್ತೆ. ಈ ಎರಡು ಜಾಗದಲ್ಲಿ ಕೊಡಬಾರ್ದು, ಈ ಎರಡು ಜಾಗದಲ್ಲಿ ಕೊಡಬೇಕು. ಅಂದ್ರೆ ಬಾತ್ರೂಮ್ ಹೀಗಿದ್ರೆ ಇಲ್ಲೂ ಕೊಡ್ಬೋದು, ಇಲ್ಲೂ ಕೊಡ್ಬೋದು, ಇಲ್ಲೂ ಕೊಡ್ಬೋದು, ಸೊ ಇಲ್ಲೂ ಹೀಗೂ ಕೊಡ್ಬೋದು, ಹೀಗೂ ಕೊಡ್ಬೋದು, ಹೀಗೂ ಕೊಡ್ಬೋದು. ಬಟ್ ಯಾವುದೇ ಕಾರಣಕ್ಕೂ ಈಸ್ಟ್ ಮತ್ತೆ ವೆಸ್ಟಿಗೆ ಕೊಡಬೇಡಿ. ಇದು ಎಲ್ಲನೂ ಸರಿ. ಓಕೆ, ಉತ್ತರ ಮತ್ತು ದಕ್ಷಿಣಕ್ಕೆ ನೀವು ಕಮೋಡ್ನ ಫೇಸನ್ನು ಕೊಡೋದು ವಾಸ್ತು ಪ್ರಕಾರ ಸರಿಯಾದಂತಹ ವಿಧಾನ. ಓಕೆ, ಇನ್ನು ಇನ್ನು ನಾನು ನಿಮಗೆ ಜಸ್ಟ್ ಒಂದು ಬಾತ್ರೂಮನ್ನು ಅದರ ಲೇಔಟನ್ನು ಹಾಕಿ ತೋರಿಸ್ತೇನೆ ಹೇಗಿರ್ಬೋದು ಅಂತ. ನೋಡಿ ಸ್ನೇಹಿತರೆ, ಇದು ಬಾತ್ರೂಮ್ ಅಂತ ಹೇಳಿದ್ರೆ ಇಲ್ಲಿಂದ ಡೋರ್ ಇದೆ ಅಂತ ನಾವು ಅನ್ಕೊಳ್ಳೋಣ. ಓಕೆ, ಇಲ್ಲಿಂದ ಡೋರ್ ಇದ್ರೆ ನೀವು ಇಲ್ಲೆಲ್ಲಾದ್ರೂ ವಾಶ್ ಬೇಸಿನನ್ನು ಹಾಕಿ, ವಾಶ್ ಬೇಸಿನ್ ಇಲ್ಲೊಂದು ಕಮೋಡ್ ಹಾಕಿ, ಅಂದ್ರೆ ಆ ದಕ್ಷಿಣಕ್ಕೆ ಫೇಸ್ ಕಾಣುವಾಗೆ ಕಮೋಡ್ ಹಾಕಿ, ಇಲ್ಲಿ ಶವರ್ ಹಾಕಿ ಈ ಜಾಗದಲ್ಲಿ. ಇದು ಶವರ್, ಇದು ಕಮೋಡ್, ಇದು ವಾಶ್ ಬೇಸಿನ್. ಯಾರಾದ್ರೂ ಬಂದು ಕೈ ತೊಳಿಬೇಕಂತ ಹೇಳಿದ್ರೆ ಡೋರ್ ಓಪನ್ ಮಾಡ್ತಾರೆ, ಬರ್ತಾರೆ, ಕೈ ತೊಳ್ಕೊಂಡು ಹೋಗ್ತಾರೆ. ಸೊ ಇದು ಸಿಸ್ಟಮ್ಯಾಟಿಕ್ ಆಗಿದೆ. ಈ ಈ ರೀತಿಯಾಗಿ ನೀವು ಸಿಂಪಲ್ ಆಗಿ ಒಂದು ವಾಶ್ ಬೇಸಿನ್ ಅನ್ನ ಮಾಡುವಂಥದ್ದು. ಓಕೆ, ಇದು ವಾಸ್ತು ಪ್ರಕಾರ ಸರಿಯಾಯಿತು. ಮತ್ತೆ ಲೇಔಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈ ಸ್ಪೇಸ್ ನಿಮಗೆ ಖಾಲಿ ಇರ್ತದೆ, ಸೊ ಓಡಾಡ್ಲಿಕ್ಕೇನು ಈಸಿಯಾಗಿರುತ್ತೆ. ಕಮೋಡ್ ಕೂಡ ಒಂದು ಸೈಡಲ್ಲಿ ಇರುತ್ತೆ, ಶವರ್ ಕೂಡ ಒಂದು ಸೈಡಲ್ಲಿ ಇರುತ್ತೆ, ಇಲ್ಲಿ ವಾಶ್ ಬೇಸಿನ್ ಇರುತ್ತೆ. ಈ ರೀತಿಯಾಗಿ ಮಾಡಿ ಸ್ನೇಹಿತರೆ. ಇನ್ನು ಸೈಜ್ ಏನಿರಬೇಕು, ಮೂರನೇದು ವಿಷಯ, ಇಂಪಾರ್ಟೆಂಟ್ ವಿಷಯ, ಏನು ಬಾತ್ರೂಮ್ನ ಸೈಜ್ ಎಷ್ಟಿರಬೇಕು ಅಂತ ತುಂಬಾ ಜನರಿಗೆ ಗೊಂದಲ ಇರುತ್ತೆ. ಸೊ ನಾನು ಯಾವತ್ತ ಯಾವಾಗಲೂ ನಿಮಗೆ ಒಂದು ರೆಕಮೆಂಡ್ ರೆಕಮೆಂಡ್ ಮಾಡೋದು ಏನಂತ ಹೇಳಿದ್ರೆ, ಬಾತ್ರೂಮನ್ನು ಆಯತಾಕಾರದಲ್ಲಿ ಕಟ್ಟಿ, ಅಂದ್ರೆ ರೆಕ್ಟ್ಯಾಂಗ್ಯುಲರ್ ಆಗಿ ಬಾತ್ರೂಮನ್ನು ಕನ್ಸ್ಟ್ರಕ್ಷನ್ ಮಾಡಿ. ಆದಷ್ಟು ಸ್ಕ್ವೇರನ್ನು ಅವಾಯ್ಡ್ ಮಾಡಿ. ಸ್ಕ್ವೇರ್ ಅಂತ ಹೇಳಿದ್ರೆ ಚಚ್ಚೌಕವಾಗಿ ಮಾಡೋದನ್ನ ಅವಾಯ್ಡ್ ಮಾಡಿ, ಆದಷ್ಟು ಅವಾಯ್ಡ್ ಮಾಡಲಿಕ್ಕೆ ಟ್ರೈ ಮಾಡಿ. ಆಗಿಲ್ಲ ಅಂತ ಹೇಳಿದ್ರೆ ಏನು ಮಾಡೋಕ್ಕಾಗಲ್ಲ. ಬಟ್ ಈ ರೀತಿ ಇದ್ರೆ ನಿಮ್ದು ಜಾಗ ಒಂದಷ್ಟು ವೇಸ್ಟ್ ಅಂತ ಅನ್ಸೋದು, ಅಂದ್ರೆ ಬೇರೆ ರೂಮ್ಸ್ ಬರುವಾಗ ಈ ಜಾಗ ಸ್ವಲ್ಪ ನಿಮ್ಗೆ ಡಿಸ್ಟರ್ಬ್ ಆಗಬಹುದು. ಬಟ್ ಅದು ಅಗೇನ್ ಸೈಟ್ ಕಂಡೀಷನ್ ಮೇಲೆ ಡಿಪೆಂಡು. ಹಾಗಾಗಿ ಇದು ಆದಷ್ಟು ಅವಾಯ್ಡ್ ಮಾಡಿ. ಇದನ್ನ ನೀವು ನಾನು ಪ್ರಿಫರ್ ಮಾಡ್ತೇನೆ. ಇನ್ನು ಸೈಜ್ ಏನಿರಬೇಕು ಅಂತ ಹೇಳ್ಬಿಟ್ಟು ಬಾತ್ರೂಮದ್ದು ನೋಡಿ ಸ್ನೇಹಿತರೆ, ಒಂದು ಬಾತ್ರೂಮ್ನ size six feet by four and half feet, ಇದು ಕರೆಕ್ಟ್ ಸೈಜ್. ಆರು ಫೀಟಿಗೆ ನಾಲ್ಕೂವರೆ ಫೀಟ್ ಉಂಟಲ್ಲ, ಸಫಿಷಿಯೆಂಟ್ ಆಗಿರುವಂತಹ ಬಾತ್ರೂಮ್. ನಿಮ್ಮ ಮನೆ ಏನಾದರೂ ಮೀಡಿಯಂ ಸೈಜ್ ಮನೆ ನೀವು ಅಲ್ಲಿ ವಾಸಿಸ್ತಾ ಇದ್ರೆ ಆರಕ್ಕೆ ನಾಲ್ಕೂವರೆ ಉತ್ತಮವಾದಂತಹ ಒಂದು ಸೈಜ್ನ ಬಾತ್ರೂಮ್ ಆಗುತ್ತೆ. ನಾನು ಬರಿತಾ ಹೋಗ್ತೇನೆ ನೋಡಿ, six feet by four and half ಫೀಟದ್ದು ಬಾತ್ರೂಮನ್ನು ನೀವು ಕೊಡ್ಬೋದು, ಅಥವಾ ಆರು ಫೀಟಿಗೆ ನಾಲ್ಕಾದರೂ ಕೊಡ್ಬೋದು, ಇದು ಕೂಡ ಪರವಾಗಿಲ್ಲ. ಅಥವಾ ಏಳು ಅಡಿಗೆ ನಾಲ್ಕು ಕೊಡ್ಬೋದು, ಅಥವಾ ಆರೂವರೆಗೆ ನಾಲ್ಕನ್ನು ಕೊಡ್ಬೋದು. ಇಲ್ಲ ಇನ್ನ ನೀವು ಕಮ್ಮಿ ಮಾಡ್ತೇನೆ ಅಂತ ಹೇಳಿದ್ರೆ ಫೈ ಐದು ಅಡಿಗೆ ನಾಲ್ಕೂವರೆ ಅಡಿ ಕೊಡಬಹುದು, ಐದು ಅಡಿಗೆ ನಾಲ್ಕೂವರೆ ಕೊಡ್ಬೋದು, ಇದು ಕೂಡ ಪರವಾಗಿಲ್ಲ. ಈ ಸೈಜಲ್ಲಿ ಕೂಡ ಬಾತ್ರೂಮ್ ಸೆಟ್ ಆಗುತ್ತೆ. ಇನ್ನು ಸೆವೆನ್ ಬೈ ಫೋರ್ ನಾನು ಆವಾಗಲೇ ಹೇಳಿದೆ, ಇದು ಸೆವೆನ್ ಬೈ ಫೋರ್ ಕೂಡ ಕೊಡ್ಬೋದು. ಇಲ್ಲ ನೀವು ನಮ್ಮ ಹತ್ರ ಸೈಜ್ ಅಷ್ಟು ಸೆಟ್ ಆಗ್ತಾ ಇಲ್ಲ ಸರ್ ಅಂತ ಹೇಳುದಾದ್ರೆ ಐದು ಅಡಿಗೆ ಐದು ಅಡಿ ಕೂಡ ಕೊಡಬಹುದು. ಇದನ್ನು ಕೂಡ ನಾವು ಸೆಟ್ ಮಾಡಿದ್ದೇವೆ, ಇದು ಕೂಡ ಪರವಾಗಿಲ್ಲ. ಇದೆಲ್ಲ ಏನ್ ಗೊತ್ತಾ ಸ್ನೇಹಿತರೆ, ಒಂದು ಮೀಡಿಯಂ ಆಗಿರುವಂತಹ ಸೈಜ್ಗಳು. ಈ ಸೈಜ್ನ ಬಾತ್ರೂಮ್ ನೀವು ಹಾಕಿದ್ರೆ ನಿಮ್ಗೆ ಉಪಯೋಗಕ್ಕೆ ಬರುತ್ತೆ, ಜಾಸ್ತಿ ಜಾಗನೂ ವೇಸ್ಟ್ ಆಗೋದಿಲ್ಲ. ಇನ್ನು ಒಂದು ಕಂಡೀಷನ್ ಪ್ರಕಾರ ಏನಂತ ಹೇಳಿದ್ರೆ, ಒಂದು ಬಾತ್ರೂಮ್ನ ಸೈಜ್ ಯಾವಾಗಲೂ ಇಪ್ಪತ್ತೈದು ಸ್ಕ್ವೇರ್ ಫೀಟ್ ಇಂದ ಮೂವತ್ತು ಸ್ಕ್ವೇರ್ ಫೀಟ್ ಒಳಗಡೆ ಇದ್ರೆ ಒಳ್ಳೇದು. ಅದಕ್ಕಿಂತ ಜಾಸ್ತಿ ಬೇಡ. ಇಪ್ಪತ್ತೈದು ಇಪ್ಪತ್ತೈದು ಸ್ಕ್ವೇರ್ ಫೀಟ್ ಇಂದ ಮೂವತ್ತು ಸ್ಕ್ವೇರ್ ಫೀಟ್ ಇದ್ರೆ ಸಾಕು. ನೋಡಿ ಇಲ್ಲಿ ಐದೈದು ಅಂತ ಹೇಳಿದ್ರೆ ಐದೈದು ಇಪ್ಪತ್ತೈದು ಸ್ಕ್ವೇರ್ ಫೀಟ್ ಆಯ್ತು. ಏಳು ಇಂಟು ನಾಲ್ಕು ಅಂದ್ರೆ ಏಳು ನಾಲ್ಕು ಇಪ್ಪತ್ತೆಂಟು ಸ್ಕ್ವೇರ್ ಫೀಟ್ ಆಯ್ತು, ಅದು ಕೂಡ ಒಳ್ಳೇದು. ಇಲ್ಲಿ ಆರು ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದೂವರೆ ಸ್ಕ್ವೇರ್ ಫೀಟ್ ಅಷ್ಟು ಆಗುತ್ತೆ ಇದು. ಇದು ಕೂಡ ಒಳ್ಳೆ ಸೈಜು. ಸೊ ಇದೆಲ್ಲ ಒಂದು ಬೆಸ್ಟ್ ಸೈಜ್ ಅಂತ ಹೇಳ್ತೀನಿ. ಇದರಲ್ಲಿ ಕಮೋಡು, ವಾಶ್ ಬೇಸಿನ್ ಮತ್ತೆ ಶವರ್, ಇದು ಮೂರನ್ನ ಕೂಡ ನಾವು ಆರಾಮ್ಸೆ ಸೆಟ್ ಮಾಡಬಹುದು. ಇದರ ಹೊರತಾಗಿ ನಿಮ್ಮಲ್ಲಿ ಏನಾದ್ರು ಜಾಗ ತುಂಬಾ ಟೈಟ್ ಇದೆ ಅಂತ ಹೇಳಿದ್ರೆ ನೀವು ಫೋರ್ ಬೈ ತ್ರೀನ ಒಂದು ಟಾಯ್ಲೆಟ್ಸ್ ಅನ್ನು ಕೂಡ ಮಾಡಬಹುದು. ಬಟ್ ಬಹಳ ಸಣ್ಣದಾಗುತ್ತೆ ಇದು, ತುಂಬಾ ಕಂಜೆಸ್ಟೆಡ್ ಅಂತ ಅನಿಸುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ನಾಲ್ಕಕ್ಕೆ ನಾಲ್ಕು ಕೊಟ್ಟರು ಕೂಡ ಒಳ್ಳೆಯದು. ಈ ಒಂದು ಇದರಲ್ಲಿ ಒಂದು ಸ್ವಲ್ಪ ಫ್ರೀ ಆಗಿರುತ್ತೆ ನಾಲ್ಕಕ್ಕೆ ನಾಲ್ಕು. ನಾಲ್ಕಕ್ಕೆ ಮೂರು ಕೂಡ ನೀವು ಕೊಡ್ಬೋದು. ತುಂಬಾ ಏನಾದ್ರೂ ನಿಮ್ಗೆ ಜಾಗದ ಜಾಗದ ಪ್ರಾಬ್ಲಮ್ಸ್ ಇದೆ, ಆಮೇಲೆ ನನಗೆ ತೊಂದರೆ ಇಲ್ಲ ಅಡ್ಜಸ್ಟ್ ಮಾಡ್ಕೊಂತೇನೆ ಅಂತ ಹೇಳಿದ್ರೆ ಫೋರ್ ಬೈ ತ್ರೀ ಕೂಡ ನೀವು ಹಾಕಬಹುದು. ಬಟ್ ಇದಕ್ಕಿಂತ ಕಮ್ಮಿ ಅಂತ ದಯವಿಟ್ಟು ಹಾಕಬೇಡಿ. ಸೊ ಬಾತ್ರೂಮ್ ಅಲ್ಲಿ ಖಂಡಿತವಾಗ್ಲೂ ಯೂಸ್ ಮಾಡೋಕ್ಕಾಗಲ್ಲ. Four by three is the least size of bathroom ಅಂತ ನಾನು ಹೇಳಲಿಕ್ಕೆ ಇಲ್ಲಿ ಇಚ್ಛೆ ಪಡ್ತೇನೆ. ಸೊ ಇದಿಷ್ಟು ಸ್ನೇಹಿತರೆ ಬಾತ್ರೂಮ್ನ ಬಗ್ಗೆ ನಾನು ತಿಳಿಸ್ತಾ ಹೋಗ್ತಾ ಇದ್ದೇನೆ. ಸೊ ವಿಡಿಯೋ ಸ್ವಲ್ಪ ಲೆಂತ್ ಆಗ್ತಾ ಇದೆ. ಎಷ್ಟು ಫಾಸ್ಟ್ ಹಾಕಿ ವಿಡಿಯೋನ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರು ಕೂಡ ಸ್ವಲ್ಪ ಲಾಂಗ್ ಆಗ್ತಾ ಇದೆ. ಸೊ ನಿಮಗೆ ಬೋರ್ ಆಗಬಹುದು, ಬಟ್ ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ವಿಷಯನ ತಿಳಿಸ್ಬೇಕಲ್ಲ, ಹಾಗಾಗಿ ನಾನು ಸ್ವಲ್ಪ ಡೀಟೇಲ್ ಆಗಿ ಹೇಳಿದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಬಾತ್ರೂಮ್ನ ಒಂದು ವಾಸ್ತುವಿನ ಬಗ್ಗೆ ನಾನು ಹೇಳಿದೆ, ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್ ಲೊಕೇಶನ್ ಕೂಡ ನಾನು ಹೇಳಿದೆ, ಲೊಕೇಶನ್ ಯಾವ ಜಾಗದಲ್ಲಿ ಇರಬೇಕು ಮತ್ತೆ ಯಾವ ಜಾಗದಲ್ಲಿ ಇರಬಾರ್ದು ಅನ್ನುವಂಥದ್ದು. ಮೂರನೇದು size, size of the bathroom ಬಗ್ಗೆ ನಾನು ಹೇಳಿದೆ. ನಾಲ್ಕನೇದು ಕಮೋಡ್ ಫೇಸಿಂಗ್ ಯಾವ ದಿಕ್ಕಿಗೆ ಇರಬೇಕು ಅನ್ನುವಂಥದ್ದನ್ನು ತಿಳಿಸಿದೆ. ಇದಿಷ್ಟು ಒಂದು ಬೇಸಿಕ್ ಆಗಿ ನಾವು ಒಂದು ಬಾತ್ರೂಮ್ ಅನ್ನ ಕಟ್ಟುವಾಗ ಮಾಡಬೇಕಾದಂತಹ ಒಂದಷ್ಟು ವಿಷಯಗಳು. ಸೊ ಇದಿಷ್ಟು ಆ ವಿಷಯನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿದೆ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ವಾಸ್ತುವಿನ ಬಗ್ಗೆ ಆಗಲಿ ಮತ್ತೆ ಕನ್ಸ್ಟ್ರಕ್ಷನ್ನ ಟೆಕ್ನಿಕಲ್ ನಾಲೆಜ್ನ ಬಗ್ಗೆ ಆಗಲಿ ನಾನು ತಿಳಿಸ್ತಾ ಹೋಗ್ತೇನೆ. ಹಾಗಾಗಿ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಮುಂದೆ ಮಾಡುವಂತಹ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಖಂಡಿತ ನಾನು ಒಳ್ಳೆ ಕ್ವಾಲಿಟಿ ವಿಡಿಯೋ ನಿಮಗೆ ಕೊಡ್ತೇನೆ, ತುಂಬಾ ಇನ್ಫಾರ್ಮೇಶನ್ ಇರುವಂತಹ ವಿಡಿಯೋನ ಕೊಡ್ತೇನೆ ಅಂತ ನಾನು ನಿಮಗೆ ಇವತ್ತು ಭರವಸೆನ ಕೊಡಬಲ್ಲೆ. ಹಾಗಾಗಿ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತೇನೆ. ಎಲ್ರಿಗೂ ಕೂಡ ನಮಸ್ಕಾರ.